ಕೊಡಗನ್ನ ಕೋಳಿ ನಿಂಗಿತ್ತ ನೋಡವ್ವ ತಂಗಿ, ಕೊಡಗನ್ನ ಕೋಳಿ ನುಂಗಿತ್ತ, ಕೊಡಗನ್ನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ್ನ ಕೋಳಿ ನುಂಗಿತ್ತ. ಆಡು ಆನೆಯ ನುಂಗಿ ಆಡ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಕೋಟ ಸುಣ್ಣವ ನುಂಗಿ, ನೋಡಲು ಬಂದ ಪಾತ್ರದವನ ಮಣ್ಣ ನುಂಗಿತ್ತ. ಕೊಡಗನ್ನ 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 ಕೋಳಿ ನುಂಗಿತ್ತ. ಬುಡು ಬುಡು ಅಂತ ಐತಿ, ಬುಡು ಮೇಲೆ ಆಗ್ತೈತಿ. ಈ ಜಾಗದಾಗ ಬಲ ಇಲ್ಲ, ಆ ಜಾಗದಾಗ ಬಲ ಐತಿ. ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಹಲ್ಲಿಲ್ಲ, ಬುರ್ರು ಬುಷ್ಯ. ಹರ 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 ಶಿವ ಶಿವ ಸಿದ್ಧಲಿಂಗ ಪಾಂಡುರಂಗ ವಿಠಲ ರಮ್ಯಾ ದಕ್ಷಿತ ಉಮಾಶ್ರೀ ಮಾಲಾಶ್ರೀ ಎಲ್ಲಿದ್ರೆ ಬುಬ್ನ್ಯಾರ್ಯ ನಾತ್ರು ಸ್ವಾಮಿ ಅಲ್ರಪ್ಪ. ನಿಮ್ಮಾಗ ನಾನು ಸಾಧು ಮನುಷ್ಯ. ಸಾಲಗಾರ ಕ್ಯಾಟ್ ಹೆಚ್ಚಾಗಿ ಸಾಯ್ಬೇಕಂತ ಹೊಳಿ ಹೋಗಿದ್ನ್ಯಾ. ಏನ್ ಕಾಡ್ತಾರ್ರಿ ಸ್ವಾಮಿ ಸಾಲಗಾರರು? ಬಾರ್ನ್ಯಾಗ ಕೂತ್ರು ಶಿವೆ ಆತಾರ, ಬಸ್ ಸ್ಟ್ಯಾಂಡ್ ಕೂತ್ರು ಶಿವೆ ಆತಾರ, ಪಾಯ್ಖಾನೆ ಕೂತ್ರು ಮುಂದೆ ಬರ್ತಾರೆ. ಏ ಮಗನ, ನನ್ ಸಾಲ ಕೊಡ್ತಿಲ್ಲ? ಹ ಕೊಟ್ಟಿ ಪಾಡ ಮಗನ ಕುಳ್ಳಿಗೆ ಹೇಳೋ ಅಂತಾರ ನನಗ ಅವ್ರ. ಗಂಡಸರು ಗಂಡದ್ರ ಸಾಲ ಒಂದ ನೋಡ್ರಿ. ಎಲ್ಲಾ ಮಾಡ್ಬೇಕು ಜೀವನದಾಗ, ಸಾಲ ಮಾಡಬಾರದು. ಅದಕ್ಕ ಹೊಳಿ ಬೀಳ್ಬೇಕಂತೇಳಿ ಹೋಗಿದ್ನ್ಯಾ. ಅಲ್ಲಿ ಒಬ್ಬ ಸ್ವಾಮಿಗಳು ಶಿವ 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 ಅಂತ ಇವೆಲ್ಲ ಕಳೆದು ಮುಳುಗಿದ್ದ. ನಾ ಆತರ ತಕೊಂಡ್ ಹರ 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 ಅಂತ ಬಂದು ಹಾಕೊಂಡ್ ಬಂದಿತ್ತೇನ್ರಿ. ನಾನು ಒಬ್ರು ಕೂಡಿ ಹಿಡಿವಾರ್ರಿ. ನನಗ ಸಾಲ ಕೊಟ್ಟವ್ರು ಐದ್ನೂರು ರೂಪಾಯಿ ಕೊಟ್ಟದ ಕಾಲ್ ಬಿದ್ದು ಹೊಂಟಾರ್ರಿ. ಅಪ್ಪಾರ ನಮಗ್ ಸಾಲ ಕೊಟ್ಟು ಮಂಗ್ಯಾನ ಮಗ ಸಿಗುವಲ್ರಿ, ಏನಾರ ಹುಡುಕಾಡಿ ಕೊಡಿರ್ತಾರ. ಹಾ ಬೈಕ ತಗೋ ಮಂಗ್ಯಾನ ಮಕ್ಕಳ ಬೈಕ ತೋರಿ ಅಂತ ಹೇಳಿ ಕಳಿಸ್ಬಿಡ್ತೇನೆ. ಇಂಥ ಸುಖ ಏನಾರು ಸಿಗತ್ರಿ? ನಮ್ ಹುಡುಗಿ ಒಂದೈತ್ರಿ, ನಾವು ನನ್ನ ಪ್ರೀತಿ ಮಾಡ್ತದ ಹೇಳಿತಿ, ಮತ್ತಿನ್ನ ಯಾವ ಜೋಡಿ ಹೊಕ್ಕಾಳೋ ಏನ್ ಮಾಡ್ತಾಳೋ ಆಕಿ ಬೇರೆ ತಮ್ಮ ಜೋಡಿ ಹೋದ್ರೆ ನಮಗೆ ಇವಾಗ ಕಾಯಂ ಆಗ್ಬಾರ್ದು. ಹ್ಮ್ ಮತ್ತೆ ಎಲ್ಲರಿಗೂ ಒಂದ್ ಜೋಡಿ ಬೇಕಲ್ಲ. ಹ ಮತ್ರಿ ಬತ್ ದೊಡ್ಡ ಹವಾ ಫುಲ್ ಹವಾ ಆಗೈತ್ ನಮ್ಮದೀಗ. ನಮ್ಮ ಊರಾಗ ನಮ್ಮ ದೋಸ್ತು ಶಿವ ಸಿದ್ಧ ಬತ್ತನ್ರಿ. ಒಂದೊಂದು ಎಲ್ಲದಕ್ಕೂ ಫಲ ಬಿಡ್ತಾನ್ರಿ ಮಗ್ಯಾಗ. ಬಿಡು ಬಿಡು ಅಂತೈತಿ, ಬಿಡು ಮೇಲೆ ಆಗ್ತೈತಿ. ಈ ಜಾಗದಾಗ ಬಲ ಇಲ್ಲ, ಆ ಜಾಗದಾಗ ಬಲ ಐತಿ. ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಹಲ್ಲಿಲ್ಲ, ಬುರ್ರು ಬುಷ್ಯ. ಬರೀ ಬಹುಶಃ ಹೇಳ್ತೇವೆ, ಬಾರೆ ಬಾರೆ ಬಾರೆ.
ಅಪ್ಪಾರ ಸ್ವಾಮಿಗಳು ಏನ್ರಿ?
ಮತ್ ನಾವ್ ಹೆಂಗ್ ಕಾಣ್ಸತ್ತೀವ್ರಿ? ಕೂದ್ಲ ತೊಂಬರ್ಲಿ ಕಾಣ್ಸತ್ತೀವನ್ರಿ ನಿಮಗ? ಸ್ವಾಮಿಗಳರಿ
ಘೋಷ ಹೇಳ್ತೀರೇನ್ರಿ?
ಭವಿಷ್ಯ ಭವಿಷ್ಯವಾಗಿ ಹೇಳ್ತೀವಿ, ಹೇಳ್ತೀವಿ.
ಹೇಳ್ಲ ಹೇಳ್ಲ.
ಹಿಂದಿಂದ ಹೇಳ್ತೀವಿ, ಮುಂದಿಂದ ಹೇಳ್ತೀವಿ, ಮ್ಯಾಲಿಂದ ಹೇಳ್ತೀವಿ, ತಳಗಿಂದ ಹೇಳ್ತೀವಿ, ನಡ್ಬರ್ಕಿಂದ ಹೇಳ್ತೀವಿ ನೋಡ.
ಹ್ಮ್ ಹಾ ಇದೇನು
ನಡ್ಬರ್ಕಿಂದ ಹೇಳಕ್ ಎತ್ತಿದ ಕಾಲ.
ಇದೇನು ಹಿಂದಿಂದು ಮುಂದಿಂದು ಕೇಳ್ರಿ ಸ್ವಾಮಿಗಳ, ನಡ್ಬಾರ್ಕಿಂದೇನು?
ಹ್ಮ್ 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 ಅಂಗಾಲನ ಗೆರೆ ನೋಡಿ ಹೇಳ್ತೀವಿ ನಾವ.
ಹೌದಾ?
ಹಾ
ಹೇಳ್ರಲ್ಲ. ಮತ್
ಹಂಗ ಹೆಂಗ ಹೇಳೋದು? ಮತ್ ದಕ್ಷಿಣ ಕೊಡ್ಬೇಕಲ್ಲ
ಮತ್ ಎಷ್ಟ್ ಕೊಡ್ಬೇಕ್ರಿ?
ನೋಡ್ರಿ. ನೀವು ಮನುಷ್ಯನ ಮನುಷ್ಯರ ಅದಿರಿ, ಹೊಟ್ಟಿಗೆ ಅನ್ನ ತಿಂತೀರಿ.
ನಮ್ ಕಡೆ ದಕ್ಷಿಣ ತಗೋತ್ರಿ ಸ್ವಾಮಿಗಳ?
ಯಾಕ ನೀವೇನ್ ಮ್ಯಾಲಿಂದ ಬಿದ್ರೇನು? ನೀವು ದಕ್ಷಿಣ ಕೊಡ್ಬೇಕ್ರಿ ನಮಗ. ನೋಡ್ರಿ,
ನಮ್ಮನ್ ನೋಡಿದ್ರ ದಕ್ಷಿಣ ತಗೋಬೇಡ್ರಿ ಸ್ವಾಮಿರ.
ಯಾಕ್ರಿ ಇವ ದಕ್ಷಿಣ ಕೊಡ್ಬೇಕು ನಮಗ? ನೀವ ನಿಮ್ಮ ಹತ್ರ ಕಡೆ ದಕ್ಷಿಣ ಮೊದಲು ತಗೋಬೇಕು ನಾವು.
ಹಂಗಾದ್ರ ತಗೋರ್ಲೆ
ನೋಡ್ರಿ, ಹೊಟ್ಟಿಗೆ ಅನ್ನ ಅಂತಿದ್ದೀರಿ, ಐದ್ನೂರು ಕೊಟ್ರು ಬೇಡ ಅನ್ನಂಗಿಲ್ಲ, ಸಾವಿರ ಕೊಟ್ರು ಬೇಡ ಅನ್ನಂಗಿಲ್ಲ, ಐದ್ ಸಾವಿರ ಕೊಟ್ರು ಬೇಡ ಅನ್ನಂಗಿಲ್ಲ.
ಸಸ್ತದಾಗ
ಹಾ, ಸ್ವಸ್ಥದಾಗ ಯಾಕೆ ಮಸ್ತ ಕೊಡ್ರಿ.
ತೋರಂಗಾದ್ರ
ಕಿತ್ನಾ ದಿಯಾ
ದಸ್ ರೂಪಾಯಿ
ये क्या करना ये
ಅಷ್ಟ.
ಹತ್ತು ರೂಪಾಯಿ ಸೋಡಾ भी नहीं आता, ये सोडा नहीं आता. तू एक दस रुपए दे भाई, तू दस देव बरोबर होता है. ಈಗ ನಿಮ್ ಭವಿಷ್ಯ ಹೇಳ್ಬೇಕು.
ಹಾ
ಮತ್ತು ಆಶೀರ್ವಾದ ಮಾಡ್ತಾನು, ಮತ್ತು ಇದು ಮಾಡ್ರಲ್ಲ, ಮಾಡ್ತೀನಿ ಮಾಡ್ತೀನಲ್ಲ ನಾನು ಆಶೀರ್ವಾದ ಮಾಡ್ತೀನಿ, ನಮಸ್ಕಾರ ಮಾಡ್ಬೇಕು.
ಏನ್ ಮಾಡ್ಬೇಕ್ರಿ ಅಪ್ಪಾರ? ಏನ್ ಮಾಡ್ತೀರಿ? ಮಾಡ್ರಲ್ಲ.
ಹ್ಮ್, ನಮಸ್ಕಾರ ಮಾಡ್ಲ.
ಹಂಗ್ಯಾಕ್ ತಿಕ್ತಿರಿ ಅಪ್ಪಾರ? ನಿಮ್ ಸ್ವಾಮಿಗಳ ನೀವ್ ಸ್ವಾಮಿಗಳ ಏನೋ ಗೊತ್ತಾಗವಲ್ತು.
ತಿಕ್ಕದಾಗ ಸಮಾಧಾನ ಆಕೈತಿ ನಮಗ. ನಾವು ಸ್ವಾಮಿಗಳ ಆರ್ ತಿಂಗಳು ರೀಚಾರ್ಜ್ ಆಗ್ಬೇಕಲ್ಲ ಮತ್ ನಾವು ದಿವಸ ಕುಡ್ದಾಗ ಗಡಾಗಿರ ಅವರು, ಮತ್ ನಿಮ್ಮ ಹತ್ರ ಸಿಗುದ ಅಪರೂಪ ನಮಗ.
ಹೇಳ್ಲ ಮತ್ತ
ಹೇಳೇನ ಸಾಕೈ ಬಿಡು ಬಿಡು ಅಂತೈತಿ, ಬಿಡು ಮೇಲೆ ಆಗ್ತೈತಿ. ಈ ಜಾಗದ ಬಲ ಇಲ್ಲ, ಆ ಜಾಗದ ಬಲ ಐತಿ, ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಹಲ್ಲಿಲ್ಲ, ಸತ್ತ ಮೇಲೆ ಸುಡ್ಗಾಡಕ್ಕೆ ಹೋಗಾರಲ್ಲ.
ಹಂಗ್ ತಿಗ್ಬೇಡ್ರಿ.
ಕರೆ ಕರೆ ಹಾ, ಕರೆ ಕರೆ ಹೇಳ್ಬೇಕಂದ್ರ ನಿನಗಿಬ್ರು ಹುಡುಗರು ಗಂಟು ಬಿದ್ದಾರಲ್ಲ,
ಹೌದ್ರಿ ಅಪ್ಪಾರ, ಕರೆನಾ ರೀ, ಇಬ್ರು ಗಂಟು ಬಿದ್ದಾರಿ.
ಇಬ್ರ ಇಲ್ಲ?
ಇದ್ರೋಗ ಅದಾರ ಇಬ್ರು ಯಾರ.
ಏ ಇಲ್ಲಿ ಒಬ್ಬ ಬಾಳ ಕಿಟ್ ಕಿಟ್ ಆಗೈತೆ, ಅವನೇ ಇರ್ಬೇಕು ನೋಡತ್ನ. ಆ ಅದ್ರಾಗ
ಹಾ
ಸಿದ್ಧನ್ ಲವ್ ಮದುವೆ ಆಗಬೇಡ ನೀ.
ಯಾಕಪ್ಪಾರ?
ಅಯ್ಯೋ ಗೊತ್ತಿಲ್ಲ ನಿನಗೆ.
ಇಲ್ಲ.
ಅವನ್ ಮದುವೆ ಆದ ಮೂರ್ ತಿಂಗಳಾಗ ಇರ್ಬಿ ಕಾಲಕ್ಕೆ ಬಿದ್ದು ಸಾಯ್ತಾನ ಮಗ ಅವ.
ಹಾ
ಹ್ಮ್
ಇದೇನ್ರಿ ಅಪ್ಪಾರ ಇರ್ಬೇಕಲ್ಲಾಗ?
ಮತ್ತ ಆನಿ ಕಾಲಾಗ ಬಿದ್ದು ಸತ್ತಾರ
ಅದಕ್ಕೆ ಏನ್ರಿ ಇರ್ಬೇಕಲ್ಲಾಗ ಹಂಗ್ರಿ?
ಅಲ್ಲ, ಹೆಂಡ್ರ ಕಾಟ ತಲ್ಲಾರ್ದ ಓಡಿ ಸತ್ತಾರದ ಗೊತ್ತಿಲ್ಲ.
ಇಲ್ರಿ
ಲವರ್ ಕಾಟದಲ್ಲಿ ಅರ್ಧ ಹೋಗಿ ಉರುಳು ಹಾಕೊಂಡವ್ರು ಅದಾರಲ್ಲ, ಮತ್ತೆ ಇರ್ಬಿ ಕಾಲಾಗ ಸತ್ತವ್ರು ಎಷ್ಟು ಮಂದಿ ಇಲ್ಲ.
ಗೊತ್ತೈತಿ. ಇರ್ಬೇಕಲ್ಲ ಹೆಂಗ್ ಸಾಯ್ತಾರ ಅಪ್ಪರ?
ಆನಿ ಅಂತ ಆನಿ ಕೊಲ್ತದೆ ಅದು ಇರ್ಬಿ.
ಆನಿ ಕಲ್ತೈತ್ರಿ, ಇರ್ಬೇಕಲ್ಲ ಹೆಂಗ್ ಸಾಯ್ತಾರಿ?
ಹ್ಮ್ ಆ ನೀ ಅಡ್ಡ ಮುಖಾನಿ ಒಂದ್ ದಿವ್ಸನಾಗ ಇರ್ಬಿಗಳು ಎಲ್ಲಾ ಕೂಡಿ ಕೊಲ್ಲಿಕ್ರೆ ಹೇಳ ಮತ್ತ. ಹ್ಮ್ ಆ ಬೆಂಕಿ ಜೊತೆ ಬೂದಿ ಬಡ್ಡಾಗ ಇಚ್ಕೊಂಡಿವ್ರಿ. ಹ್ಮ್ ಹ್ಮ್ ಆ ಶಿವ್ಯಾನ ಮದುವೆ ಶಿವ್ಯಾನ
ಹಾ,
ಬಾಳ ಚಲೋ ಮನುಷ್ಯ ಅವ.
ನೀವೇ ಹೇಳ್ಬೇಕ್ರಿ ಇಬ್ರೊಳಗೆ ಯಾರನ್ನ ಮದ್ವೆ ಆಗ.
ನೀ ಅವನ್ ಶಿವ್ಯಾನ ಮದುವೆ ಆದಂದ್ರ ನಿನ್ನ ರೊಟ್ಟಿ ಚರಿ ತಪ್ಪದಾಗ ಬಿತ್ತತ್ತೆ.
ಎಲ್ಲಿ ಬೀಳ್ತೈತ್ರಿ ಅಪ್ಪರ?
ಇಲ್ಲ ಇನ್ನ ಇಲ್ಲ ಪಾವ.
ನಡುವೂರಾಗ ಗಜದರ ಕಡಲಿ ತರತನ ಬಿಡುದಿಲ್ಲ, ಇಟ್ಟರ ಜಾತಿ ಮಗಲ್ಲ ತಿಳಿದಂಗ ಹರಿದಿಲ್ಲ. ಇಟ್ಟರ ಜಾತಿ ಮಗಲ್ಲ ತಿಳಿದಂಗ ಹರಿದಿಲ್ಲ. ರೊಟ್ಟಿ ಜಾರಿ ತುಪ್ಪದಾಗ ಬೀಳ್ತದೇನ್ರಿ?
ಹೌದ್ರಿ,
ಮತ್ತ ನಮ್ಮ ಹೋಗಿನ ಗಡ್ಡ ದಂಡಿ ಬೀಳ್ತಾವನ್ರಿ?
ಅದು ನಿಮಗೂ ಗೊತ್ತ್ರಿ, ನಮ್ಮನೇನು ಕೇಳ್ತೀವಿ. ಆಮ ಗಣ ಮಗನ
ಅವ್ವ ಅವ್ವ ಅವಿಲೆದಳ.
ಏ ಆಕನ ಮುಟ್ಟು ಬೇಡ, ಮುಟ್ಟು ಬೇಡಲ್ಲೇ ಮಂಗ್ಯನ ಮಗನ, ಮುಟ್ಟು ಬೇಡ.
ಯಾಕೆ ಯಾಕ್ರಿ
ಯಾಕ್ರಿ ಹಂಗ್ಯಾಕ್ರಪ್ಪ? ಆಕೆ ಸ್ವಾಮಿಗಳಂತೆಲ್ಲ ಬಂದಾಳ ಈಗ
ಓ ಹೋ ಹೋ, ಇಲ್ಯಾಕೆ ಬಂದ್ರಿ ನೀವು?
ಭವಿಷ್ಯ ಕೇಳಕ್ಕ ಇಲ್ಯಾಕೆ ಬಂದದಿ?
ಏಯ್ ಬೇಬಿ,
ಬೋಶ ಕೊಡಕ್
ಬಹುಶಃ ಕೇಳಾಕ ನಿಮ್ಮ ನಿಮ್ಮನ್ನ ಯಾವ ಯಾವ ಭಾಷೆ ತಂದಾರ ಅವರು?
ಹಾ
ಇರ್ಲಿ ಬಿಡ್ರಿ. ಅಂತ ಏನೇನು ಮಾಡ್ತಾರೆ, ಹೆಂಗ ಹೆಂಗ ಹೇಳ್ತಾರೆ ಇವ್ರು ಸ್ವಾಮಿಗಳು?
ಚಲೋನ ಹೇಳ್ತಾರೆ, ಹಿಂದಿಂದು ಮುಂದಿಂದು ನಡಬರ್ಕಿಂದು.
ಚಲೋ ಹೇಳ್ತಾರೆ, ಯಾವ್ದಾವ್ದು ಹೇಳ್ತಾರ್ರಿ? ಹಿಂದಿಂದು ಓಕೆ, ಮುಂದಿಂದ ಹಿಂದಿಂದು ಹೇಳ್ತಾರ, ಮುಂದಿಂದು ಹೇಳ್ತಾರ. ಮತ್ತೆ ನಡಬರ್ಕಿಂದಂದ್ರೆ ಹೆಂಗಪ್ಪ? ಏನಿದ
ಏ ನಡಬರ್ಕಿನ ಅಂಗಾಲನ ಗೆರೆ ನೋಡಿ ಹೇಳ್ತೀವಿ ನಾವ,
ಹಂಗಾರೆ ಇಲ್ಲೇ ಅವ್ರು ಅದಕ್ಕೆ ಹೇಳಿ. ನಮಸ್ಕಾರ.
ಡಬ್ಬು ಕೆಡಿ ನೋಡ್ತೀವಿ ನಾವ.
ಡಬ್ಬ ಕೆಡಿವ್ರಿ.
ಹಾ ಮೊದಲ ಕಾಲು ಎತ್ತಕ ಬರಂಗಿಲ್ಲ, ಕಾಲು ಸೊಟ್ಟೈತಿ, ಜೀನ್ಸ್ ಪ್ಯಾಂಟ್ ಹಾಕೊಂಡಿ ಮೊದಲ ಕಾಲು ಮುಡ್ಕೊಂಡಿದ್ರೆ ಹೈಕೋತಕನ
ಹ್ಮ್ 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 ನೋಡೇದಿ ನೋಡೇದಿ. ನಿದ್ದಿನಾಗ ನಿಷೇಧಾಗ ಮೊನ್ನೆ ಜಗದಾಗ ನಾಟಕ ಹೋಗಿದ್ರಿ, ಬಣ್ಣ ಆಟ ಮಾಡಿದ್ರಿ, ನಾಟಕ ನೋಡ್ಲಿಲ್ರಿ.
ಹೋಗಿದ್ರಿ ನೋಡ್ಲಿಲ್ರಿ.
ಏನು ಬರಾಕತ್ತಿದ್ವಿ ಹೊಸರು ಮೂಲ್ಯಾಗ ತಿರ್ತಾನ್ ತಿರುಪಿದ್ರ ಕಾಲ್ ಹೆಂಗಾಗೈತ್ರಿ.
ಹಾ ಹೌದೌದು, ಇನ್ನ ಆಕತ್ ನಿಮಗ, ನೀವು ಸುಮ್ಮಿರಂಗಿಲ್ಲ, ನಿಶೆ ಮಾಡ್ತೀರಿ.
ಹ್ಞೂ ರೀ. ಏನ್ ಮಾಡ್ತೀರಿ? ಇಡೀ ಜಗತ್ತ ಮಾಡ್ತಾರೆ ಬೇಡ್ರಿ, ನೀವ್ ಒಟ್ಟು ಮಾಡ್ಲಿಕ್ಕೆ ಏನಂತ ಹೇಳ್ರಿ ಹೇಳ್ರಿ. ಐತ್ರಿ ನಮ್ಮ ದೋಷ ಹೇಳ್ತ್ರಣ? ಹ್ಮ್ ಯಾಕ ಗಂಡಸರ್ದು ಗಂಡಸರು ಸತ್ತನ?
ಗಂಡಸರು ಹೇಳಂಗಿಲ್ಲ ನಾವು.
ಹಾಕಿದ್ ಬೆನ್ನಿ ಹುಟ್ಟಿ ಹಂಗ ಆಗ್ತೈತಿ.
ಆಕೆ ಬೆಣ್ಣಿ ಇದ್ದಂಗೈತಿ. ಮತ್ತೆ ನಮ್ಮದೇನ ಅಲ್ಲ, ಬೆಣ್ಣಿ ನಮ್ದೇನ ಗಂಡು ಬೇಕು ಜಾಲಿ ಕೊಟ್ಟು ಹೆಚ್ಚಾಕತ್ತನ.
ಹಾ ದಕ್ಷಿಣ ಕೊಡ್ರಿ ಹೇಳ್ತೀವಿ.
ಹ್ಮ್ ದಕ್ಷಿಣ ಕೊಡ್ಕೊಂಡ್ರಿ ಈಗ ಏಟ್ ಕೊಟ್ಟ ಬೇಬಿ
ಯಾಕೆ ದಸ್ ರೂಪಾಯಿ ಇದೆಯಾ?
ಹತ್ತು ರೂಪಾಯಿ ಚಿಲ್ಲರ್ ಒಟ್ಟ. ಏ ಬೈ ಬಾಯ್, ನಿಮ್ಮ ಅವನ್ ಬರ್ಲಿ ಕಿಮ್ಮತ್ತಿಲ್ಲ ಅವಂಗ. ಅವ್ರ ಸ್ವಾಮಿಗಳಿಗೆ ಅವ್ರೇನ್ ಚಪ್ಪಲ್ ಮಾರೋರು ಮಾಡಿರಿ, ತೇರ್ನಾ ಬಸ್ ಸ್ಟ್ಯಾಂಡ್ ಸಣ್ಣಸ್ ಪ್ಯಾಕೆಟ್ ನೀರ್ ಹಾಕೋರು ಮಾಡಿರಿ, ಏನು ಪುಗ್ಗ ಮಾರೋರು ಮಾಡಿರಿ, ಏನು ಕೂದ್ಲ ತುಂಬೋರು ಮಾಡಿರಿ ಅವ್ರನ್ನ?
ಕೆಮ್ಮತ್ ಐತ್ಲ? ಇಲ್ಲ ಇಲ್ಲ ಇಲ್ಲ.
ಹಂಗ ಹಂಗ ಆ ಟವೆಲ್ದಾಗ ಕಳ್ ಕಟ್ಟಿ ಬಿಡ್ತಾರಲ್ಲ, ಹಂಗ ಬಿಡ್ರಿ ಹೇಳ.
ಹಾ ತುಪ್ಪ ಆತು ಯಪ್ಪ, ತಪ್ಪ. ತರಿ ತರ್ರಿ ತರ್ರಿ, ಹತ್ತು ರೂಪಾಯಿ ಹತ್ತು ರೂಪಾಯಿ ತರ್ರಿ.
ತುಪ್ಪ ಆಗೈತೆ, ತುಪ್ಪ ಆಗೈತೆ. ಯಾಕ
ಕೊಡ್ಬೇಕು ನಾವು ಮಕ್ಕಳಿಗೆ ಕೊಡ್ಬೇಕು ಸ್ವಾಮಿಗಳಿಗೆ. ಹಂಗೆಲ್ಲ ಮಾಡೋರು ತರಿ. ಹಾ ನೋಡ್ರೆ ಹಾ ಭಾಳ ಆಕತಿ, ಹಂಗೆಲ್ಲ ಮಾಡ್ಬಾರ್ದು ತಗೋಯಪ್ಪ. ಕೈ ಮುಚ್ಚಿ ಕತ್ತ ಗಪ್ಚುಪ್. ಹಾ
ಕಿತ್ನಾ ದಿಯಾ ರೇ? ನೋಡ್ಬ್ಯಾಡು, ಒಂದು ರೂಪಾಯಿ ಕೊಟ್ಟಾನವ.
ದೊಡ್ಡ ಹವಾ ದೊಡ್ಡ ಹವಾ ನಮ್ದು.
ಇವ ಅಂತ ಗೊತ್ತೇನ, ಮಂದಿಗೆ ಹಾಸಿಗೆಯಾಗ ಮಕ್ಕೊಂಡಿದ್ದು ಮಗ ಇವ.
ಹಂಗೆ ಹಂಗ್ರಿ.
ಹ್ಮ್
ತೋರ್ ತೋರಿ ಆಕೆ ಕೊಟ್ಟಾರ್ರಿ.
ಹತ್ತ ಹಣ್ಣು ಒಂದ ಹನ್ನೊಂದ ಸ್ವಾಮಿಗಳು
ಮತ್ ನಾ ಏಟ್ ಕೊಟ್ಟೇನಿ? ಎಷ್ಟಾತ? ನೀವು ಸ್ವಾಮಿಗಳು ಹೌದಲ್ಲ, ಪಾಟಿ ಅನ್ನ ತಿಂತಿರಲ್ಲ, ಅಂದ್ರೆ ಸ್ವಾಮಿಗಳಿಗೆ ಪರಿ ಮಾಡಬಾರ್ದ್ರಿ, ಹನ್ನೊಂದ ಕೊಡ್ಬೇಕಂತ ನಮ್ ಹಿರಿಯರು ಹೇಳ್ಯಾರ್ರಿ.
ನೀ ನೀ ಬೆಸ ಮಾಡವನ್ನಿ ಬೇಷ್ ಬಂದೆ ಪನಿ.
ಹನ್ನೊಂದಕ್ಕೆ ಬರಬೇಕು. ಹ್ಞೂ ರೀ. ಏ ಬಾಯ್ ಕಟ್ ಬೇಸ್ರಿ ಅಂತ ಹೇಳ್ರಿ ನಮ್ದ ಹಂಗಾರ.
ಹ್ಮ್
ಭವಿಷ್ಯ ಭವಿಷ್ಯ
ನಿನ್ನ ಹೆಸರು ಸಿದ್ಧಾರ್ಥ.
ಸಿದ್ಧ.
ನೀ ಒಂದ್ ಹುಡುಗಿ ಗಂಟು ಬಿದ್ದಿ ಹೌದಲ್ಲ?
ಏ ಇದ ನಮ್ದ, ಇದು ನಮ್ದ.
ದೂರ ನಿಂದ್ರ ದೂರ ನಿಂದ್ರ.
ಏ ನಮಗ್ದವಕ್ಕೆ ನಮಗ್ ನಮಕ್ಕೆ ಹಾ ತಾಳಿ ಕಟ್ಲಿ ಬಿಡ್ಲಿ ನಮ್ ಬೇಕಾರದ.
ತಾಳಿ ಕಟ್ಟಿನಕ್ಕಿಗೆ ತಾಳಿ ಕಟ್ಟಿ
ಅಪ್ಪರ ಹಿಂಗ್ಯಾಕ್ ಮಾಡ್ತಾನ್ರಿ? ಕುದುರೆ ಜಟ ಬಂದಾಗತ್ತೆ.
ಈಗಿನ ಚೆನ್ನಾಗಿತ್ತಿ, ಅದಕ್ಕೆ ಕುದುರೆ ಜಡ ಅಂತ
ನೋಡಿ ತಿಂಗಳ ನಾನು ಜೋಡಿ ತಿರುಗಿ ಈಗ ಚಿಟ್ಟ ಹೇಳಕತ್ತ ನೋಡ.
ಏಯ್ ಚುಪ್, ನಂದೈತೆ ಅದ, ನನ್ ನಂದ ನಂದೈತೆ ಅದ.
ಹಾ ನಿಂದ ನಂದೈತದ ನಂದ
ಹಂಗ ಮಾಡೋದು ಬೇಡಕಿನ ಇಬ್ರು ಕೂಡಿ ಮದುವೆ ಆಗುನು.
ಹೆಂಗ ಮಾಡು? ಇಬ್ರು ಕುಡಿದಾಗನು ಇಬ್ರು ಕುಡಿ ಅದಕ್ಕೆ ಬೇರೆ ಕೆಲಸ ಮಾಡೋನು.
ಹ್ಮ್ ಏನ?
ಈಗಿನ ಅಡ್ಡಾಡ್ಸಿರೋನು ಆಚೆ ಕಡೆ ನಿನಗ, ಈಚೆ ಕಡೆ ನನಗ.
ಹ್ಮ್ ಇನ್ನ ನಾ ಯಾರು ಗೊತ್ತಿಲ್ಲ ಮಂಗ್ಯನ ಮಗನ ನಿನಗ.
ಹಾ ಯಾಕ್ರಿ ಹೇಳ್ರಲ್ಲ?
ಏ ನನಗೆ ಮಾತಾಡ್ತೆ ತಗತ್ತ ಮೂರನೇ ಕಣ್ಣು.
ಹ್ಮ್ ಬ್ಯಾಡ ಬ್ಯಾಡ ಬ್ಯಾಡ.
ಹಾ ಹಾ ಮತ್ತ ಹಾ ಹಾ ಅಡ್ಡ ಶಿವನು
ಮೂರನೇ ಕಂತ ದೊಡ್ಡಕ್ ಹೋಗ್ಬೇಡ್ರಿ, ಮಂದಿ ಭಾಳ ಸುಮಾರು. ಒಂದು ಕೆಲಸ ಮಾಡೋಣ ಈಗಿನ ಈಗಿನ ಅಡ್ಡಾಡ್ಸಿವ್ರಿ. ಮ್ಯಾಗಿನ ನೀವು ಇಡುವರಿ, ತಳಗಿನ ನನಗಿರ್ಲಿ.
ಹೌದಲ್ಲ ಮಗನೇ,
ಯಾಕ್ರಿ?
ನೀರಾವರಿ ತಾಳ್ತಾನ ಬಿಡ್ಗಡ ಆತರ ಮಕ್ಕಳ ಹಂಗ.
ಮತ್ ನೀವು ಬೇರೆ ಹೊಸ ಐಡಿಯಾ ಮಾಡ್ರಿ ಹಂಗಾರ.
ಈಗ ನಿಂಗೆ ಹಿಂಗ ಹಿಂಗ ಶಿವನು ಹಿಂಗ ಒಪ್ಪರ್ ನೀ ತಗೋ, ಒಪ್ಪರ್ ನಾ ತಗೋತೀನಿ.
ಹಾ ಸುಮಾರು ಆಗತ್ತೆ ಆಗತ್ತೆ.
ಸುಮಾರಾಗತ್ತಲ್ಲ?
ಇಬ್ರು ಕಡೆ ಮದುವೆ ಆಗೊಂಡ್ರಿ, ಯಾರು ತಾಳಿ ಕಟ್ಟುನು?
ಇಬ್ರು ಕಡೆ ಮದುವೆ ಆಗೊಂಡ್ರಿ. ಯಾರು ತಾಳಿ ಕಟ್ಟುನು?
ಹಾ ಹಾ ಹೇಳ.
ಮೈ ಬೋಲ್ತಪ್ಪ ಇಲ್ಲ. ಒಟ್ಟ ಮೂರು ತಿಂಗಳು ಅಂತೇಳಿ ಇರ್ಲಾಕಿ, ಪೂರ ಆರು ತಿಂಗಳು ನಿಂತಲ್ಲಿ ಬಿಡ್ಲಾಕಿ.
ಹಾ ಅಂದ್ರೆ ಹೆಂಗ? ಡೌನ್ಲೋಡ್ ನಿಮ್ದ, ಡೆಲಿವರಿ ನಮ್ದನ?
ಓ ಹಿಂಗಾತ ನೀವು.
ಎಲ್ಲಿ ತಂದ್ರ ಗತ್ತಿದನ?
ಬ್ಯಾಡ ಬೇಡ, ಹಂಗ ಮಾಡ್ಬೇಡ.
ಈಗ ನೋಡಿ ಈಕಿನ ಬವ್ವಾರಿ ಬುಬ್ಳಿ.
ಇಬ್ರು ಕೂಡ ಮದುವೆ ಆಗುನು.
ಮದುವೆ ಆಗುನು.
ಈಕಿನ ಹೋದ ಊರ್ ಹೊರಗೆ ಒಂದು ಗುಡಿಸ್ಲರಿ ಯಾರು ಇಲ್ದ ಮಾ ಚಪ್ರ ಗಿಡನು.
ಚಪ್ರ ಹಾಕಿಡನು. ಹಾ, ಇಡನು.
ಆ ಇಬ್ರು ಸೇಮ್ ಜೋಡ್ ಚಪ್ಪಲ್ ಹೊಲ್ಸುನು, ಚಪ್ಪಲ್ ಹೊಲ್ಸುನು.
ಹಾ, ಸೇಮ್ ಜೋಡ್ ಚಪ್ಪಲ್ ಹೊಲ್ಸುನು. ಹಾ
ನನ್ ಚಪ್ಪಲಿದ್ದಾಗ ನೀವ್ ಒಳಗ್ ಬರಂಗಿಲ್ಲ, ನಿನ್ ಚಪ್ಪಲಿದ್ದಾಗ ನಾವ್ ಹೊರಗ್ ಬರಂಗಿಲ್ಲ.
ಹಾ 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 ಹಾ
ಅದ ಸೇಮ್ ಚಪ್ಪಲ್ ಮೂರನೇದ ಹಾಕೊಂಡ್ ಬಂದಂದ್ರ?
ಅವ ನಮ್ಮ ಬ್ರದರ್ ಅಂತ ಹೇಳ್ಬಿಡೋದು. ಅದ್ರಾಗ ಏನೈತ್ರಿ? ಬರಬೇಕಿಲ್ರಿ, ಬರಬರ ಐತ್ರಿ.
ಬರಬೈತಿ. ಹ್ಮ್
ಹಾ,
ಬಗ್ಗೆ ಬಗ್ಗೆ ಬಗ್ಗೆ
ಹಾಗೆ ಏನ್ ಹೋಗಿದ್ದ
ಏನ್ ಹೋಗಿತ್ತಿ ಈಕಿಗ್ ಪಾಪ.
ಇವ್ರು ಕೂತ ಮೇಲೆ?
ಸಣ್ಣ ಹುಡುಗರ ಆಟ ನೀವು ಇನ್ನೂ ಬಿಟ್ಟಿಲ್ಲ. ನಿನ್ನ ಬಿಟ್ಟು ನನ್ನ ಕಣ್ಣಿಗ ಯಾರೂ ನಕ್ಕಿಲ್ಲ. ನಿನ್ನಷ್ಟು ಹುಡುಗಿ ಯಾರೂ ಬೈದಿಲ್ಲ. ಮುಂದಕ ಇಟ್ಟ ಹೆಜ್ಜೆ ಎಂದು ಹಿಂದಕ ಇಟ್ಟಿಲ್ಲ.
ಗುರುಗಳ, ಓ ಸ್ವಾಮಿಗಳ, ನಿಮ್ಮ ನಿಮ್ಮ ಎಲ್ಲಿ ಆ ಸ್ವಾಮಿಗಳ ಬಾಯಾಗ ಮಂಗ್ಯಾನ ಮಗನ,
ಯಾರ ಯಾರಲೇ ಮಂಗನ ಮಗನ? ಯಾರ? ಏ ಪಿತ್ರಿ ಪಿಲ್ಲಿ ಮಗನ, ನೀ ಯಾವಲೇ ನನ್ನ ಕೇಳಕ?
ಸ್ವಾಮಿಗಳ ಬಾಯಾಗ ಪುತ್ರ ಪಿಲ್ಲಿ ಮಗನ.
ಹಾ ಮತ್ತೆ ಇದು
ಯಾರು ಇವನ? ಏ ಶಿವ್ಯಾಲನ್ಯ, ಹಿಂಗ್ಯಾಕು ಹಿಂಗ್ಯಾಕ ಇದು ಏನಾಗೈತೆ ನಿನಗ?
ಏನ್ ಮಾಡ್ಲು, ಸಾಲಗಾರ ಕಾಟ ಭಾಳ ಹೆಚ್ಚಾಗಿತ್ತು ನನಗ.
ಏನಾತ? ಹಾ, ಮತ್ತೆ ಅದು ಹಿಂಗ್ ಅದಕ್ಕೆ ಹಿಂಗ ಆಗೋದಾ?
ಏನ್ ಮಾಡಿ ಸಾಲಗಾರ ಕಾಟ ಹೆಚ್ಚಾಗಿ ಸಾಯ್ಬೇಕಂತ ಹೊಳಿಗೆ ಹೋಗಿ ಹೋಗಿದ್ನ್ಯಾ.
ಹೋಗಿದ್ದ.
ಹೊಳಿಂತಿರಿ ಹೋಗೋದು ಒಬ್ಬ ಸ್ವಾಮಿಗಳು ಇವೆಲ್ಲ ಕಲ್ದಿಟ್ಟು ಶಿವ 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 ಅಂತ ಹೊಳ್ಯಾಗ ಮುಳುಗಿದ್ದ.
ಹ್ಮ್ ಹ್ಮ್
ನಾ ಇದ್ರ ತಗೊಂಡು ಹರ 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 ಅಂತ ಬಂದ್ಬಿಟ್ಟೇನಿ.
ಯವ್ವಾ, ಹಿಂಗ
ಆರಾಮದನ್ನೇ ಈಗ, ಯಾವ್ದು ಟೆನ್ಷನ್ ಇಲ್ಲ ನನಗ. ನೋಡು, ಹಸುವಾದಲ್ಲಿ ಊಟ ಆಕತ್ತೆ, ಆ ನಿದ್ದೆ ಬಂದಲ್ಲಿ ನಿದ್ದೆ ಆಕತ್ತೆ, ಆರಾಮದನ್ಯ.
ಹ್ಮ್ ಹ್ಮ್
ಬಾಯಲ್ಲಿ ಬಾಯಲ್ಲಿ ಹೇಳ, ಇದ ಬಾಯ್ ಬಾಯಲ್ಲಿ ಹೇಳ, ಬಾಯ್.
ನಂದು ಸಿಕ್ಕಾಪಟ್ಟೆ ಸಾಲ ಆಗೈತೆ ಶಿವ.
ಎಷ್ಟಾಗೈತ?
ಭಾಳ ಕಾಡ್ ದಿಕ್ ತಪ್ಪಿ ಏಳು ಲಕ್ಷ ಏಳು ಸಾವಿರದ ಏಳುನೂರ ಎಪ್ಪತ್ತೇಳು ರೂಪಾಯಿ ಆಗಿತ್ತು.
ಎಟ್ ಎಷ್ಟಾಗೈತಿ? ಜುಜುಬಿ
ಜುಜುಬಿ ಹೆಂಗ ಮರ? ಹಾ,
ಇಟ್ಟು ನಾ ಬಾರಿ ಟಿಪ್ಸ್ ಹೋಗಿದ್ ಬರ್ತೇನೆ.
ಅಲ್ಲ, ಹ್ಞೂ, ಭಾಳ ಟಿಪ್ಸ್ ಬರ್ತೀಯ ಅಂದ್ರೆ ಉದ್ಯೋಗ ಭಾಳ ಚಲೋ ಇದ್ದಂಗ ಆತ.
ಹಾ ಫುಲ್ ನಮ್ಮದು ಉದ್ಯೋಗ.
ನನ್ನ
ಮೊದಲ ನೀ ಯಾರು?
ಹಾ ಮಿಂಟ್ರಿ ಮಗನ.
ಹಾ, ಚಲೋ ಚಲೋ ದಿಕ್ ಟೈಪ್ ಮಾಡಿರ್ತಾರೆ ಯಾರಿಗೆ.
ಹ್ಮ್ ಮತ್ ಏನ್ ಹೇಳುದು ಅವ್ರಿಗನ್ನ? ಹ್ಮ್ ಹ್ಮ್ ಆ ಓಣಿಗೊಬ್ಬ, ಆ ಓಣಿಗೊಬ್ಬ, ಗುಡಿ ಮುಂದೊಬ್ಬ, ಬಸ್ ಸ್ಟ್ಯಾಂಡ್ ಮುಂದೊಬ್ಬ, ಇಲ್ಲಿ ಒಬ್ಬ ಕೂತಾನ, ಅವನೊಬ್ಬನ ಎಬ್ಸೋದು ಸದೈನ್ನ.
ಹ್ಮ್ ಒಟ್ಟ
ನಮ್ ಜೋಡಿ ಅವರು ಭಿಕ್ಷೆ ಡೆಡ್ಲೈನ್. ಹ್ಮ್ ವಾಲ್ಯಾಕ ನಾವು ಬರುವಾಗ ಮಾಡ್ತೀವ್ರಿ.
ವಾಲ್ ಅಂತನವ ಚಂಚನ ಕಾಲು ತುಂಬ ಹೋಗ್ಕೊಂಡು ಬರಲಪ್ಪ.
ಹ್ಮ್
ಎಂತದೂ ಇಲ್ಲ.
ಆಯ್ತಪ್ಪ, ಅವ್ನು ಕೆಲಸ ಮಾಡಿ ನನ್ನ ಹತ್ರ ಕರ್ಕೊರಿ ನಿಮ್ಮ ಕಡೆ.
ನೋಡು, ನಿನ್ನ ಕರ್ಕೊಂಡು ಹೋಗ್ಕನ.
ಹಾ
ಈಗ ಊರ್ ಊರ್ ಮುಂದೆ ಯಾವ್ರಿ ಹಾಳು ಮಠ, ಒಡಕ್ ಮನಿ ಬಿದ್ದು ಸಾಲಿರ್ತಾವ, ಅಲ್ಲಿ ಹೋಗಿ ಮಠ ಆತ್ ಮಾಡೋನು.
ಜಾತ್ರೆ ಹ್ಮ್ ಹ್ಮ್ ಗುಡಿ ಹಾ ಇದ್ದ ಇರ್ತಾವ ಇರ್ತಾವ ಮಠ ಆದ್ ಮಾಡೋನು.
ಆ ಆ ಮಠದಾಗ ಹೋಗಿ ನಾನು ಗುರು ಅಕ್ಕನು, ನೀನು ಶಿಷ್ಯ.
ಹಾ ಹೋಗುನು. ಒಂದು ಕೆಲಸ ಮಾಡ್ರಿ ಹೆಂಗ ನಾನಾ ಗುರು ನೀನ ಶಿಷ್ಯ ಆದ್ರ ಕೆಲಸ ಬೇಡ.
ಹೆಂಗ ಹಂಗಿರಲ್ಲ ಅದ. ದೊಡ್ಡವರ ದೊಡ್ಡದು, ಸಣ್ಣವರು ಸಣ್ಣದು.
ನಮಸ್ಕಾರ. ಬರ್ರಿ ಮಠಕ್ಕೆ ಹೋಗೋನು, ಮಠ ಕಟ್ಟೋನು, ಸುಣ್ಣ ಬಣ್ಣ ಹಚ್ಚೋನು, ಮಠದಾಗ ಕುಂಡ್ರುನು, ಮಠಕ್ಕೆ ಮಂದಿ ಬರ್ತಾರ,
ಹೋಗುನು, ಕಟ್ಟನು, ಹಚ್ಚನು, ಕುಂಡ್ರನು, ಬರ್ತಾರ್
ಆಂಟಿಗಳು ಬರ್ತಾರ, ಆಯಿಗಳು ಬರ್ತಾರ, ಹುಡುಗ್ಯಾರ ಬರ್ತಾರ.
ಬರ್ತಾರ್ ಬರ್ತಾರ್. ಪ್ರಚಾರ ಮಾಡೋದು ಮಣ್ಣಾಗ ಬರ್ತಾರ ನಮ್ಮ ಮಗನ. ಪ್ರಚಾರ ಮಾಡ್ಬೇಕು ಮೊದಲ.
ಓ ಅದನ್ನು ಮಾಡ್ಬೇಕು ಪ್ರಸಾರ ಆಯ್ತು.
ಹೌದು ಹೌದು, ಪ್ರಚಾರ ಮಾಡ್ಬೇಕು.
ಮ ಹೆಂಗ ಹೆಂಗ್ ಮಾಡ್ಬೇಕು
ಕೇಳ್ರಪ್ಪೋ ಕೇಳ್ರಿ, ನಿಮ್ಮೂರಿಗೆ ಶ್ರೀ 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 ಗಳಮಠದ ಗುದ್ಲಾಪ್ ಸ್ವಾಮಿಗಳು ಬರ್ತಾರ.
ಕೇಳ್ರಿ. ನಿಮ್ಮೂರಿಗೆ ಸರಿ ಸರಿ ಹ್ಞೂ ರೀ.
ಬೇಡದವ್ರಿಗೆ ಬೇಡಿದ್ವರ, ಕೇಳಿದವ್ರಿಗೆ ಕೇಳಿದ್ವರ, ವರ ಕನ್ಯಾ ಕನ್ಯಾಕ್ ವರ ಪುತ್ ಬಾಯಾಗ ಬರಲ್ಲಪ್ಪ ಇದು ಊಟ ನನಗೆ.
ವರ ವರ ವರಕಣ್ ಹಾ ಏನ ಏನ
ಪುತ್ರ ಪುತ್ರ
ತರ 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 ದೋಸ್ತ ಗಾಡಿ ಇದೇನಿಲ್ಲ. ಪುತ್ರ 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 ಪುತ್ರ
ಮಕ್ಕಳ ಇಲ್ದಾರ ಮಕ್ಕಳ ಕೊಡ್ತಾರ ಅಂತ ಹೇಳ್ಬೇಕು ನೀ.
ಓಹೋ ಮಕ್ಕಳ ಫಲ ಕೊಡ್ತೀರಿ.
ಯಾ ಮಕ್ಕಳ ಫಲ ಕೊಡ್ತಾರ?
ಹಾ ಹಾ ಹಾ
ಯಾರಿಗೆ ಮಕ್ಕಳಿಲ್ಲ? ನಮ್ಮ ಸ್ವಾಮಿಗಳು ಬಂದು ಹಿಡ್ಕೋರಿ.
ಏನಪ್ಪ ಏ ಕಾಲ್ ಮರಲೆ ಬಿಡ್ತೀವಿ ಹುಚ್ಚ ಮಗನ.
ಪಾದ ಪಾದ ನೋಡ, ಪಾದ ಹಿಡ್ಕೊಂಡು ಆಶೀರ್ವಾದ ತಗೋರಿ.
ಹಾ ಪಾದ ಪಾದ. ಹಾ ಶಿವ ಶಿವ ಶಿವ
ನಮ್ಮ ಗುರುಗಳ ಮಕ್ಕಳ ಕೊಡ್ತಾರ, ಆಶೀರ್ವಾದ ತಗೋರಿ ಅಂತ ಹೇಳ್ಬಿಡುದ್ ನೀ.
ಕೊಡ್ತಾರ ಆಶೀರ್ವಾದ ತಗೋರಿ ಹೇಳ್ತೇನ್ರಿ.
ಹ್ಮ್ ಬರ್ತಾರಲ್ಲ, ಹೆಂಗ ಬರ್ತಾರ ಬರ್ತಾರ ಬರ್ತಾರ.
ಮತ್ ಮಠಕ್ಕೆ ಮಂದಿ ಬರ್ತದ್ರಲ್ಲ, ಬರೋ ಮಂದಿ ಎಲ್ಲ ಹೆಂಗ್ ಗೊತ್ತೇನ್ರಿ? ಆಂಟಿಗಳು ಬರ್ತಾರ್ರಿ, ಆಯಿಗಳು ಬರ್ತಾರ್ರಿ, ಹುಡುಗ್ಯಾರ ಬರ್ತಾರ. ಆಂಟಿ ಆಯ್ ನಿನಗ, ಹುಡುಗ್ಯಾರೆಲ್ಲ ನನಗ.
ಏ ಮಂಗ್ಯಾನ ಮಗನ, ನಾನು ನಿನ್ನ ಪ್ರಚಾರ ಕರ್ಸ್ಲಿಕ್ಕಂದ್ರ ಅವರೆಲ್ಲ ಎಲ್ಲಿ ಬರ್ತಾರೋ?
ವಾ ಹ್ಮ್ ಮೊದಲು ಪ್ರಚಾರ ಮಾಡ್ಬೇಕು, ಅಂದಾಗೆಲ್ಲ ನಾವು ಬರ್ತೈತಿ.
ಮಾಡ್ಬೇಕು ಮಾಡ್ಬೇಕು. ಹ್ಮ್ ನಡೆ ನಡೆ.
ಹಂಗಾರ ಪ್ರಚಾರ ಮಾಡುನು. ಮಠಕ್ಕೆ ಹೋಗ ನಡಿನ. ಹೇ ಹೇ ಆ, ಲಾ, ಲಾ, ಲಾ. ಕಾಲವನ್ನು ತಡೆಯೋರು ಯಾರೂ ಇಲ್ಲ,
ತಾಯಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ,
ನನ್ನಿಂದ ನಿನ್ನ
ನಿನ್ನಿಂದ ನನ್ನ
ದೂರ ಮಾಡಲು ಎಂದೂ ಆಗಲ್ಲ. ನೂರೊಂದು ಏತಕ್ಕೆ ಬೇಕು
ನಮಗಿನ್ನೂ ಅರಿವಿರಬೇಕು,
ಯಾಕೆ ನಾವು ಇದ್ದರೆ
ಒಂದಾಗಿ ನಾವು ಹೋದರೆ.
ಕಾಲವನ್ನು ತಡೆಯೋರು.
ದೂರ ಮಾಡಲು ಎಂದೂ ಆಗಲ್ಲ.